Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ರಮಾ ಸುರೇಶ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ರಮಾ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ, ಶರಣು ಶರಣಾರ್ಥಿ. ಸೊ ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ ರಮಾ ಅವರೇ?
ನಾನು ಬೇಬಿ ಕಾರ್ನ್ ಫಿಂಗರ್ ಚಿಪ್ಸ್ ಒಂದು ಮಾಡ್ತೀನಿ, ರವೆ ವಡೆ ಒಂದು ಮಾಡ್ತೀನಿ.
ರವೆ ವಡೆ ಮತ್ತು ಬೇಬಿ ಕಾರ್ನ್ ಫಿಂಗರ್ chips ಮಾಡ್ತೀರಾ?
ರವೆ vada, baby corn finger chips.
ಎಲ್ಲಿಂದ ಬಂದಿದ್ದೀರಾ ರಮಾ?
ನಾವು ಬೆಂಗಳೂರಿಂದ, ವಿಜಯನಗರದಿಂದ ಬಂದಿದ್ದೀವಿ.
ಜಯನಗರ. ನಿಮ್ಮ ವಿಜಯನಗರನಾ?
ವಿಜಯನಗರ.
ಓಕೆ. ಸೊ ಈಗ ಫಸ್ಟ್ ಯಾವ್ದು ಮಾಡ್ತೀರಾ?
ಫಸ್ಟು ರವೆ ವಡೆ ಮಾಡ್ತಾಯಿದ್ದೀನಿ.
ರವೆ ವಡೆ ಮಾಡೋದಾ? ಓಕೆ. ಸೊ ರವೆ ವಡೆ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಇದಕ್ಕೆ ಫಸ್ಟು ಚಿರೋಟಿ ರವೆ, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಉಪ್ಪು, ತೆಂಗಿನಕಾಯಿ ತುರಿ, ಇಷ್ಟು ಇದೆ.
ಹ್ಞೂ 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 ಓಕೆ. ಇದಿಷ್ಟರಲ್ಲಿ ರವೆ ವಡೆ ತಯಾರಾಗ್ಬಿಡುತ್ತೆ. ಓಕೆ, ಹಾಗಾದರೆ ಶುರು ಮಾಡೋಣಲ್ಲ?
ಹಾಂ, ನನಗೆ ಬೌಲ್ ಬೇಕು ಕಲಿಸ್ಕೊಳ್ಳೋಕ್ಕೆ.
ಓಕೆ, ಏನು ಬೇಕು ನಿಮ್ಗೆ ಇವಾಗ? ಬೌಲ್ ಬೇಕಾ? ಓಕೆ ಓಕೆ, ಸರಿ, ಬೌಲ್ ಇಟ್ಕೊಳ್ಳಿ. ಸೊ ಫಸ್ಟು ಹಿಟ್ಟು ರೆಡಿ ಮಾಡ್ಕೊಳ್ಳೋದಾ ಇದು?
ಫಸ್ಟು ಇದೆಲ್ಲ ಕಲಿಸ್ಕೊಂಬಿಡೋಣ ಹಾಕ್ಕೊಂಡು.
ಹಾಂ ಹಾಂ ಹಾಂ. ಏನು ಹಾಕ್ಕೊಂತೀರಾ ಈಗ ಫಸ್ಟಿಗೆ?
ಒಂದು ಸ್ಪೂನ್ ಫಸ್ಟಿಗೆ ಚಿರೋಟಿ ರವೆ ಹಾಕ್ತಾಯಿದ್ದೀನಿ.
ಚಿರೋಟಿ ರವೆ. ಅಮ್ಮ, ಎಷ್ಟು ಪ್ರಮಾಣದಲ್ಲಿ ತೊಗೊಂಡಿದ್ದೀರಾ ಎಲ್ಲ?
ಎಲ್ಲ ಒಂದೇ ಪ್ರಮಾಣ ಇರಬೇಕು ಇದೆಲ್ಲ.
ಹೌದಾ? ಒಂದು ಬೌಲ್ಗೆ ಪ್ರತಿಯೊಂದು ಒಂದು ಬೌಲೆ ಎಲ್ಲದು?
ಒಂದೊಂದು ಬೌಲು ಹಿಟ್ಟು ಒಂದು ಬೌಲು, ಇದು ಮೈದಾ ಹಿಟ್ಟು ಒಂದು ಬೌಲ್ ಬೇಕು, ಅಕ್ಕಿ ಹಿಟ್ಟು ಒಂದು ಬೌಲು, ಎಲ್ಲ ಸಮ ಪ್ರಮಾಣದಲ್ಲಿ ಇರಲಿ.
ಹ್ಞೂ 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 ಓಕೆ, ಸರಿ ಸರಿ ಸರಿ, ಓಕೆ.
ಈಗ ನಾನು ಚಿರೋಟಿ ರವೆ ಹಾಕ್ತಾಯಿದ್ದೀನಿ.
ಹ್ಞೂ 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 ಏನದು?
ಈಗ ಮೈದಾ ಹಿಟ್ಟು
ಮೈದಾ ಹಿಟ್ಟು. ಓಕೆ, ಅದು ಒಂದು.
ಅದು ಒಂದು.
ಓಕೆ ಓಕೆ, ಸರಿ. ಯಾಕಂದರೆ ಪ್ರಮಾಣಗಳು ಒಂದು ಸ್ವಲ್ಪ ಆಚೆ ಈಚೆ ಆದರೆ ರುಚಿ ಬೇರೆ ರೀತಿ ಆಗ್ಬಿಡುತ್ತಲ್ವಾ?
ಹೌದು, ಕರೆಕ್ಟು.
ಇದೇನದು?
ಒಂದೇ ಥರ ಇದ್ದರೆ ನಿಮಗೆ ಎಲ್ಲ ಬೇರೆಯವ್ರು ಕಲ್ತ್ಕೊಳ್ಳೋಕ್ಕೂ ಒಂದು ಈಸಿ ಆಗುತ್ತೆ.
ಹ್ಞೂ ಹ್ಞೂ ಈಸಿ, ನೀವು ಕರೆಕ್ಟ್.
ಯಾವುದು ಏನು ಮಾಡಬೇಕು ಅಂದಾಗ ಬೇರೆ ಬೇರೆ ಥರ ಇದು ಸರಿ ಹೋಗಲ್ಲ, ಅದಕ್ಕೆ ಒಂದೇ ಥರ ಇದ್ದರೆ ಅವ್ರಿಗೆ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ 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 ಹೇಳಿಬಿಟ್ರೆ ಕನ್ಫ್ಯೂಷನ್ನು ನೋಡಾದ್ಮೇಲೆ.
ಇದು ಅಕ್ಕಿ ಹಿಟ್ಟು,
ಸರಿ, ಓಕೆ. ಮತ್ತೇನು ಹಾಕ್ಕೊಂತೀರಾ?
ಈರುಳ್ಳಿ ಹಾಕ್ತಾಯಿದ್ದೀನಿ.
ಒಂದು ಬೌಲು ಈರುಳ್ಳಿ, ಸ್ವಲ್ಪ ಜಾಸ್ತಿನೇನಾ ಹಾಕ್ಕೋಬೋದು.
ಒಂದು ಬೌಲ್ ಈರುಳ್ಳಿ, ಎಷ್ಟು ಬೇಕಾದ್ರೂ ಹಾಕ್ಕೋಬೋದು ಇದನ್ನು.
ಈರುಳ್ಳಿ ಜಾಸ್ತಿ ಆದರೂ ಚೆನ್ನಾಗೇ ರುಚಿ ಇರುತ್ತಲ್ವಾ?
ಜಾಸ್ತಿ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಮತ್ತೆ
ಅದಕ್ಕೆ ಸೊಪ್ಪು ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು, ಇದು ಸಬ್ಸಿಗೆ ಸೊಪ್ಪು.
ಹ್ಞೂ ಒಂದು ಬೌಲು ಸಬ್ಸಿಗೆ.
ಸಬ್ಸಿಗೆ ಸೊಪ್ಪು ಇದು ಎಷ್ಟು ಎಷ್ಟು ಬೇಕಾದರೂ ಹಾಕ್ಕೋಬೋದು.
ಹ್ಞೂ ಹ್ಞೂ
ಇದರಲ್ಲಿ ಇಷ್ಟೇ ಅಂತ ಏನಿಲ್ಲ, ಸೊಪ್ಪುಗಳೆಲ್ಲ ಹಾಕಿದ್ರೂ ಆರೋಗ್ಯಕ್ಕೂ ಒಳ್ಳೇದಲ್ವ ಸೊಪ್ಪು, ಹಾಗಾಗಿ ಏನು ಎಷ್ಟು ಬೇಕಾದ್ರೂ ಹಾಕ್ಕೋಬೋದು.
ಓಕೆ. ಹ್ಞೂ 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 ಹೌದು ಹೌದು. ಹ್ಞೂ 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 ಓಕೆ.
ಇದು ಮೆಂತ್ಯ ಸೊಪ್ಪು.
ಸೊ ನೀವು ಎಷ್ಟೊಂದು ವೆರೈಟಿ ಸೊಪ್ಪು ತೊಗೊಂಡ್ಬಿಟ್ಟಿದ್ದೀರಾ ಅಲ್ವಾ?
ಸೊಪ್ಪುಗಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಾಗೆ ತಿನ್ನೋದಕ್ಕೆ ಇದಾಗೋದಿಲ್ಲ ಅಲ್ವಾ, ಹಾಗಾಗಿ ಈ ಥರ ಮಾಡ್ಕೊಂಡು ತಿನ್ಬೋದಲ್ವ, ಎಲ್ಲ ಹೊಟ್ಟೆಗೆ ಸೇರುತ್ತೆ ಅಂತ ಹೇಳಿ.
ಹ್ಞೂ ಹ್ಞೂ ಒಳ್ಳೆಯದು. ಹ್ಞೂ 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 ಹೌದು ಹೌದು. ಹ್ಞೂ ಕರೆಕ್ಟು.
ಇದು ಕರ್ಬೇವಿನ ಸೊಪ್ಪು,
ಹ್ಞೂ ಮತ್ತೆ ಮನೇಲಿ ಯಾರೆಲ್ಲ ಇದ್ದೀರಾ ರಮಾ ಅವರೇ?
ನಮ್ಮನೇಲಿ ನಾನು, ನಮ್ಮ ಯಜಮಾನರು, ನನ್ನ ಮಗ.
ಹ್ಞೂ ಹ್ಞೂ.
ಇದು ತೆಂಗಿನ ತುರಿ ಹಾಕ್ತಾಯಿದ್ದೀನಿ.
ಹೌದಾ? ಓಕೆ, ಅದು ಸ್ವಲ್ಪ ಹಾಕಿದ್ರೆ ಸಾಕಾ ರುಚಿಗೆ?
ಇದು ಸ್ವಲ್ಪ ಸಾಕು, ಅದು ರುಚಿಗೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ
ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಹಾಕ್ಕೊಳ್ಳಿ. ಸೊ ಸೊಪ್ಪು ಯಾವ್ದು ಬೇಕಾದರೂ ಏನೇನು ಮಾರ್ಕೆಟಿಂದ ಹಾಕ್ಬೋದು.
ಯಾವ್ದು ಬೇಕಾದ್ರೂ ಹಾಕ್ಬೋದು. ನಮ್ಗೆ ಇದರಲ್ಲಿ ದಂಟಿನ ಸೊಪ್ಪು, ಇನ್ನು ಹರವೆ ಸೊಪ್ಪು, ಆ ಸೊಪ್ಪುಗಳೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ.
ಹ್ಞೂ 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 ಚೆನ್ನಾಗಿರುತ್ತೆ. ಏನೆಲ್ಲ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ, ನಮಗೆ ಟೈಮ್ ಇದೆ ಅಂದರೆ ಎಲ್ಲ ತೊಗೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿದ್ರೆ.
ಹಾಂ,
ಹ್ಞೂ ಓಕೆ.
ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದನ್ನು ಸಣ್ಣಕ್ಕೆ ಹೆಚ್ಕೊಂಡ್ರೆ ಒಳ್ಳೆಯದು, ಬಾಯಿಗೆ ಸಿಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ನೀರು ಕೊಡಿ.
ಓಕೆ. ಸೊ ಒಂದೊಂದ್ಸತಿ ಸೊಪ್ಪನ್ನು ನಾವು ಬೇರೆ ಯಾವುದಕ್ಕಾದ್ರೂ ಹಾಕ್ಕೊಂಡ್ರೆ ಈಗ ಮಕ್ಕಳು ಅಥವಾ ದೊಡ್ಡವ್ರಿಗೂ ಅಯ್ಯೋ ಇದು ಸೊಪ್ಪು ತಿನ್ಬೇಕಲ್ಲ ಅಂತ ಯೋಚನೆ ಮಾಡ್ತಾರೆ. ಈ ಥರ ವಡೆ ಎಲ್ಲ ಮಾಡಿಕೊಂಡ್ರೆ ಗೊತ್ತಾಗೋದಿಲ್ಲ.
ಹೌದು, ಈ ಥರ ಹಾಕ್ಬಿಟ್ರೆ ಒಳಗಡೆ ಇರುತ್ತೆ, ಗೊತ್ತಾಗೋದಿಲ್ಲ.
ಅದರಲ್ಲಿರುವ ಒಂದು ಆರೋಗ್ಯಪೂರ್ಣ ಅಂಶ, ವಿಟಮಿನ್ಸು ಎಲ್ಲ ದೇಹಕ್ಕೆ ಸಿಗತ್ತೆ.
ಅಂಶ ಎಲ್ಲ ಒಳಗಡೆ ಸೇರುತ್ತೆ. ಹೌದು,
ಹ್ಞೂ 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 ಇದು ಕಲಿಸ್ಕೊಳ್ಬೇಕಾ?
ಇದನ್ನು ಕಲಿಸ್ಕೊಂಬಿಟ್ಟು ನಾನು ಒಂದು ವಡೆ ಥರ ಕಲಿಸ್ಕೊಂಡು ಹಾಕೋದು.
ಹ್ಞೂ ಹ್ಞೂ ಓಕೆ, ಸ್ವಲ್ಪ ಗಟ್ಟಿ ಆಗಬೇಕಾ?
ಗಟ್ಟಿನೇ ಇರ್ಬೋದು, ಅದು ತುಂಬ ನೀರು ಬೇಡ, ಅಳ್ಕ ಆಗಿಬಿಟ್ರೆ.
ಹ್ಞೂ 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 ಕರೆಕ್ಟ್. ಮತ್ತು ಸೊಪ್ಪಲ್ಲೂ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತಲ್ವಾ?
ಹೌದು, ಸೊಪ್ಪಲ್ಲೂ ನೀರು ಬಿಟ್ಕೊಳ್ಳುತ್ತೆ ಮತ್ತು ಈರುಳ್ಳಿನಲ್ಲೂ ನೀರು ಬಿಟ್ಟುತ್ತೆ.
ಹ್ಞೂ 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 Okay okay.
ಹಾಗಾಗಿ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು.
ಮತ್ತು ಮಗ ಎಷ್ಟು ದೊಡ್ಡವನು ರಮ?
ನನ್ನ ಮಗ ವರ್ಕ್ ಮಾಡ್ತಾಯಿದ್ದಾನೆ, ಇಂಜಿನಿಯರಿಂಗ್ ಮಾಡಿದ್ದಾನೆ, ವರ್ಕ್ ಮಾಡ್ತಾಯಿದ್ದಾನೆ.
ಹ್ಞೂ ಹ್ಞೂ ಹೌದಾ? ಹ್ಞೂ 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 ಹ್ಞೂ
ನಮ್ಮ ಯಜಮಾನರು BSNL work ಮಾಡ್ತಾಯಿದ್ರು, ರಿಟೈರ್ಡ್ ಆಗಿದೆ.
ಓಕೆ. ಹೌದಾ?
ಈಗ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ ಮನೆಯಲ್ಲಿ ಇವಾಗ.
ಹೌದಾ? ಸೊ ಅಡುಗೆ ಮಾಡೋದಕ್ಕೂ ಹೆಲ್ಪ್ ಮಾಡ್ತಾರಾ?
ಅಡುಗೆ ಮಾಡೋದಕ್ಕೂ ಮಾಡ್ತಾರೆ, ಬೇರೆ ಕೆಲಸಗಳಿಗೂ ಮಾಡ್ತಾರೆ.
ಹ್ಞೂ ಹ್ಞೂ ಹೌದಾ?
ಈ ಎಲ್ಲರೂ ನಾನು ಹೋಗಬೇಕು ಅಂತಂದರೆ ಬಿಟ್ಬಿಟ್ಟು ಬರ್ತಾರೆ, ಕರ್ಕೊಂಬರ್ತಾರೆ.
ಹಾಂ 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 ಹೌದಾ?
ತುಂಬ ಸಪೋರ್ಟಿವ್ ಆಗಿದ್ದಾರೆ.
Okay okay. ಒಂಥರ ಸಪೋರ್ಟ್ ಇರಲೇಬೇಕು, ಯಾವಾಗ ನಮಗೂ ಮಾಡೋದಕ್ಕೊಂದು ಖುಷಿ ಆಗತ್ತಲ್ವಾ?
ಹಾಂ, ಅವ್ರಿಗೆ ತುಂಬ ಇಷ್ಟ ನಾನು ಈ ಥರ ಎಲ್ಲ ಹೋಗೋದು ಮಾಡೋದು ಎಲ್ಲ ಎಲ್ಲ ತುಂಬ ಇಷ್ಟಪಡ್ತಾರೆ ಅವರು.
ಖಾನಾವಳಿ ಹೋಗ್ತೀನಿ ಅಂದಾಗ ಏನಂದ್ರು? ಹೌದಾ? ಹೇಳಿ ಬಂದಿದ್ದೀರಾ?
ಎಲ್ಲಾದರೂ.
ಇದನ್ನು ಹೇಳಿದ್ರಾ ಇದು ರವೆ ವಡೆ ಮಾಡ್ತೀನಿ ಅಂತ ಏನಂದ್ರು?
ಹಾಂ, ಹೌದು, ನಾನು ಮನೇಲಿ ಮಾಡ್ತಾ ಇರ್ತೀನಿ ಇದನ್ನು ಯಾವಾಗಲೂ. ನಾನು ನನ್ನ ಮಗಂಗೆ ತುಂಬ ಇಷ್ಟ ಇದು, ಹಾಗಾಗಿ ಮಾಡ್ತಾ ಇರ್ತೀನಿ,
ಹೌದಾ? ಹಾಂ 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 ರವೆ ವಡೆ ಮಾಡ್ತೀನಿ ಅಂದಾಗ ಏನಂದ್ರು? ಇದು ರುಚಿ ತೋರಿಸಿ ಅಂದರೆ ಮಾಡಿದ್ದೀರಾ ಮನೆಯಲ್ಲಿ ಹೇಳಿದ್ರ ಅವ್ರಿಗಿಷ್ಟನಾ?
ಮನೇಲಿ ಮಾಡ್ತಾ ಇರ್ತೀನಿ ನಾನು. ಯಾವಾಗ ಸಡನ್ನಾಗಿ ಬೇಗ ಆಗುತ್ತೆ, ಯಾರನ್ನ ಬಂದ್ರೂ ಇದು ಮಾಡಿದ್ರೆ ಬೇಗ ಆಗುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಇದನ್ನು ಮಾಡ್ತಾ ಇರ್ತೀನಿ ನಾನು. ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ, ನನ್ನ ಮಗನಿಗೂ ಇಷ್ಟ.
ಹ್ಞೂ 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 ಹಾಗೆ ಒಳ್ಳೆ ರುಚಿ ಆಗೋದನ್ನು ಇಲ್ಲಿ ಖಾನಾವಳಿಯಲ್ಲಿ ಮಾಡಿ ರುಚಿ ತೋರ್ಸೋಣ ಅಂತ ಬಂದಿದ್ದೀರಾ.
ಹಾಗಾಗಿ ರುಚಿ ಇರುತ್ತೆ. ಹಾಂ, ಹೌದು, ಎಲ್ಲರಿಗೂ ತೋರ್ಸೋಣ ಅಂದ್ಬಿಟ್ಟು.
ಓಕೆ.
ಇದು ಕಡಲೆ ಹಿಟ್ಟಲ್ಲಿ ಮಾಡ್ಕೋತಾರೆ ಇದನ್ನು. ಈ ಥರ ಅಕ್ಕಿ ಹಿಟ್ಟು ಇದ್ರಲ್ಲಿ ಮಾಡೋದು ಅಪರೂಪ, ಮಾಡೋದಿಲ್ಲ ಅದನ್ನು.
ಹಾಂ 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 ಹ್ಞೂ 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 Okay okay. So ಹಿಟ್ಟೆಲ್ಲ ರೆಡಿ ಆಗಿದೆ ಅಲ್ವಾ?
ಹಾಂ, ರೆಡಿಯಾಗಿದೆ.
ಓಕೆ. ಏನು ಒಂಥರ ಗಟ್ಟಿ ಥರನೇ ಮಾಡಿದ್ದೀರಲ್ವಾ? ಅಂದರೆ ಗಟ್ಟಿ ಇರಬೇಕು ಅಂತ, ನೀರು ಮಾಡಬಾರ್ದು.
ಗಟ್ಟಿನೇ ಇರಬೇಕು ಇದು, ಗಟ್ಟಿ ಇರಬೇಕು. ಹೌದು, ತುಂಬ ನೀರು ಬೇಡ,
ಓಕೆ, ಹದ ಕರೆಕ್ಟ್ ಇದ್ದರೆ ಕರೆಕ್ಟಾಗಿ ಬರುತ್ತೆ ಅಂತ.
ಕರೆಕ್ಟಾಗಿ ಬರುತ್ತೆ. ಹೌದು, ಇವಾಗ ಎಣ್ಣೆ ಇಟ್ಕೊಳ್ಳೋಣ ಕರಿಯೋದಕ್ಕೆ.
ಸರಿ, ಇನ್ನೇನು ಮಾಡ್ಕೊಳ್ಳೋಣ? ಓಕೆ ಸರಿ.
ಸ್ಟವ್ ಅಂಟಿಸ್ಕೊಂಡು ಎಣ್ಣೆ ಇಟ್ಕೊಳ್ಳೋಣ.
ಹಾಂ, ಹಚ್ಕೊಂಬಿಡಿ ಸ್ಟವ್.
ಬೇರೆ ವಡೆಗಳೆಲ್ಲ ಮಾಡ್ತೀರಾ ಮನೇಲಿ?
ತುಂಬ ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ
ಇದು ಅವಲಕ್ಕಿ ವಡೆನೂ ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಅವಲಕ್ಕಿ ವಡೆನೂ ಇದೇ ಥರನೇ ಅಕ್ಕಿ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು,
ಹ್ಞೂ ಹ್ಞೂ. ರವೆ ಬದಲು ಅವಲಕ್ಕಿ ಹಾಕೋದಾ? ಹ್ಞೂ ಹ್ಞೂ
ಅವಲಕ್ಕಿ ಮತ್ತು
ಹ್ಞೂ ಹ್ಞೂ ಹ್ಞೂ
ಕಡಲೆ ಹಿಟ್ಟು ಅವಲಕ್ಕಿನ ನೆನೆಸ್ಕೊಂಡ್ಬಿಟ್ಟು ಚೆನ್ನಾಗಿ ಅದರಲ್ಲೂ ಮಾಡ್ತೀವಿ ವಡೆ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಆಮೇಲೆ ಅವರೆಕಾಳಲ್ಲೂ ವಡೆ ಮಾಡ್ತೀವಿ.
ಹೌದಾ? ಅವರೆಕಾಳು ವಡೆ ಚೆನ್ನಾಗಿರುತ್ತೆ. ಓಕೆ.
ಅವರೆಕಾಳಿಗೂ ಕಡಲೆಕಾಳು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಕಡಲೆಬೇಳೆ ಹಿಟ್ಟಿಲ್ಲ, ಇದಿಲ್ಲ, ಇದು ಬೇರೆ ಹಿಟ್ಟು.
ಮತ್ತೆ ಇದೇ ಹಿಟ್ಟು ಹಾಕೋದಾ? ಬೇಡ, ಅದರಲ್ಲೇ ಸ್ವಲ್ಪ ಅದನ್ನೇ.
ಹೌದು, ಅದಕ್ಕೆ ಕಡಲೆ ಹಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಬೈಂಡಿಂಗೋಸ್ಕರ.
ಓಕೆ, ಬೈಂಡಿಂಗಿಗೆ.
ಒಂಚೂರು ಕಡಲೆ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ. ಓಕೆ, ಹೌದಾ? ಓಕೆ, ಇಂಟ್ರೆಸ್ಟ್ ಇದೆ.
ತುಂಬ ಅಡುಗೆ ಎಲ್ಲ ಮಾಡ್ತೀನಿ. ನಮ್ಮ ಮನೇಲೆಲ್ಲ ತುಂಬ ಇಷ್ಟಪಡ್ತಾರೆ ಅಡುಗೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾನು ಚೆನ್ನಾಗಿ, ಹಾಂ, ಯಜಮಾನ್ರು ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ.
ಓಕೆ ಓಕೆ. ಎಲ್ಲಾದರೂ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರಲ್ವಾ, ಹಾಗೆ ಯಾವ್ದಾದ್ರು ಹೊಸದು ರುಚಿ ಮಾಡುವಾಗ ಹೆಲ್ಪ್.
ರುಚಿ ಮಾಡ್ತಿರ್ತೀನಿ, ನಾನು ನೋಡ್ತಾ ಇರ್ತೀನಿ, ಯಾವುದಾದ್ರೂ ಹೊಸದು ಅನ್ಸಿದ್ರೆ ಅದನ್ನು ಮಾಡ್ತಾ ಇರ್ತೀನಿ.
ಹ್ಞೂ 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 ಹ್ಞೂ. ಹೌದಾ? ಓಕೆ.
ಅಡುಗೆ
ಮಾಡಿ ಏನದು ರುಚಿ ನೋಡ್ತಾರೆ, ಚೆನ್ನಾಗಿದೆ ಅಂತ ಹೇಳ್ತಾರೆ.
ಚೆನ್ನಾಗಿದೆ ಅಂತಾರೆ, ಎಲ್ಲ ಚೆನ್ನಾಗಿದೆ ಅಂತಾರೆ.
ಓಕೆ, ಇಷ್ಟಪಟ್ಟು ತಿಂತಾರೆ.
ನಂಗೆ ಅಡುಗೆ ಮಾಡೋದಂದ್ರೆ ತುಂಬ ಇಷ್ಟ.
ಹೌದಾ? Okay okay.
ಏನಾದರೂ ನೋಡಿ ಹುಡ್ಕೊಂಡು ಮಾಡ್ತಾ ಇರ್ತೀನಿ, ಅದು ಚೆನ್ನಾಗಿ ಬರುತ್ತೆ ಎಲ್ಲ ನಾನು.
ಹೌದಾ? ಹಾಂ ಹಾಂ ಹಾಂ. ಅಡುಗೆನು ಒಂದು ಒಂದು ಕಲೆ ಅಲ್ವಾ? ಎಲ್ರಿಗೂ ಅಷ್ಟು ಸಿದ್ಧಿಸಕ್ ಆಗೋದಿಲ್ಲ ಅದು.
ಹೌದೌದು.
ಎಷ್ಟೋ ಜನ ಅದು ಮಾಡ್ಬೇಕು ಇದು ಮಾಡಿದ್ರೆ ಆದರೆ ರುಚಿ ಬರೋದಿಲ್ಲ.
ರುಚಿ ಬರಲ್ಲ.
ರುಚಿನೂ ಮಾಡ್ಬೇಕಲ್ವಾ ತಿನ್ಬೇಕು ಅಂದ್ರೆ.
ಹೌದು, ಕರೆಕ್ಟ್.
ಸರಿ.
ರುಚಿನೂ ಇರಬೇಕು, ಶುಚಿಯಾಗೂ ಇರಬೇಕು.
ಹೌದು ಹೌದು.
ಹೌದು.
ಮತ್ತೆ ನೀವು ಒಂದು ಹವ್ಯಾಸಗಳೆಲ್ಲ ಏನಿದೆ ಅಮ್ಮ?
ನಾನು ಹವ್ಯಾಸ ಅಂದರೆ ನಾನು ಸ್ಯಾರಿಗಳಿಗೆ ಕುಚ್ಚು ಕಟ್ಕೋತೀನಿ.
ಹ್ಮ್ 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 ಹ್ಮ್.
ನಂದದೆಲ್ಲ ನಂದು ಮಾತ್ರ, ಬೇರೆದು ಯಾರಿಗೂ ಮಾಡ್ಕೊಡಲ್ಲ.
ಓಕೆ.
ನಂದು ಫಾಲ್ ಹಾಕ್ಕೋತೀನಿ, ಜಿಗ್ಜಾಗ್ ಎಲ್ಲ ನನ್ನ ಮನೇಲೇ ನಾನೇ ಮಾಡ್ಕೋತೀನಿ.
ಹ್ಮ್ ಹ್ಮ್ ಹ್ಮ್.
ಟೈಮ್ ಇದ್ದರೆ ಹೂವು ಕಟ್ತೀನಿ. ಇದ್ರದ್ದು ಪ್ಲಾಸ್ಟಿಕ್ದು ಬ್ಲೌಸ್ ಪೀಸ್ ಇರುತ್ತಲ್ವ, ಆ ಬ್ಲೌಸ್ ಪೀಸ್ನ ಇದ್ರ ಥರ ಕಟ್ ಮಾಡಿಬಿಟ್ಟು ಅದರಲ್ಲಿ ಪೋಣಿಸ್ತೀನಿ.
ಹಾಂ ಹಾಂ. ಹೌದು. ಹ್ಮ್ ಹ್ಮ್.
ಅದನ್ನು ಚೂಪ್ ಚೂಪಿಗೆ ಅದು ಮಾಡಿಕೊಂಡು ಅದನ್ನು ಡಿಸೈನ್, ಹಾಂ, ಪೇಪರ್ ಹೂವು ಥರ ಅದನ್ನು ಈ ಬ್ಲೌಸ್ ಪೀಸ್ಗಳು ಕಲರ್ ಕಲರ್ ಬ್ಲೌಸ್ ಪೀಸ್ಗಳಲ್ಲಿ ಅದನ್ನು ಮಾಡಿ ಫೋಟೋಸ್ಗೆಲ್ಲನೂ ಅದು ಅದೇ ಹೂವು ಥರನೇ ಇರುತ್ತೆ ಅದು.
ಓಕೆ ಓಕೆ. ಪೇಪರ್ ಹೂವು ಎಲ್ಲ ಮಾಡ್ತಾರಲ್ಲ ಆ ಥರ ಬಟ್ಟೆಲಿ, ಗೊತ್ತಾಯ್ತು. ಹ್ಮ್ ಹ್ಮ್ ಹ್ಮ್. ಓಕೆ. ಹೌದಾ? ಹಾಂ ಹಾಂ ಹಾಂ. ಓಕೆ.
ಅದು ಮಾಡ್ತೇನೆ, ಇದೆಲ್ಲ ಮಾಡ್ತೇನೆ.
ಹಾಂ ಹಾಂ.
ಮತ್ತು ನಾವು ಸಂಘ ಮಾಡ್ಕೊಂಡಿದ್ದೀವಿ ಒಂದು, ಅಲ್ಲಿಗೆ ಹೋಗ್ತೇನೆ ನಾನು.
ಹ್ಮ್ ಹ್ಮ್ ಹ್ಮ್. ಹೌದಾ? ಮಹಿಳಾ ಸಂಘನಾ?
ಮಹಿಳಾ ಓಂ ಶಕ್ತಿ ಮಹಿಳಾ ಸಂಘ ಅಂತ ವಿಜಯನಗರದಲ್ಲಿದೆ.
ಹೌದಾ? ಹಾಂ ಹಾಂ ಹಾಂ.
ಅಲ್ಲಿ ಒಂದು ಬರ್ತಾರೆ, ಒಂದು 50-60 ಜನ ಬರ್ತಾರೆ.
ಹ್ಮ್ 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 ಹ್ಮ್.
ಅದರಲ್ಲೇ ಎಲ್ಲ ಮಾಡ್ತಾಯಿರ್ತೀವಿ, ಹೋಗ್ತೀವಿ.
ಹೌದಾ? ಏನೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ತೀರಾ ಮಹಿಳಾ ಮಂಡಳಿಯಲ್ಲಿ?
ಅಲ್ಲಿ ಈ ಥರ ಚಟುವಟಿಕೆಗಳಿರುತ್ತೆ ನಮಗೆ. ಏನಾರು ಆಟಗಳಾಡ್ತೀವಿ, ಎಲ್ಲರೂ ಹೋಗಿ ಟೈಮ್ ಪಾಸ್ ಮಾಡಬೇಕಲ್ವ, ಮನೆಯಿಂದ ಎಲ್ಲರೂ ಬಂದಿರ್ತಾರೆ, ಎಲ್ಲ ಸ್ವಲ್ಪ ವಯಸ್ಸಾದವರು ಎಲ್ಲ ಇರ್ತಾರೆ, ಅವ್ರಿಗೆಲ್ಲ ಎಂಟರ್ಟೈನ್ಮೆಂಟ್ ಬೇಕಲ್ವ.
ಹ್ಮ್ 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 ಹ್ಮ್. ಹಾಂ ಹಾಂ ಹಾಂ. ಹೌದೌದು.
ಹಾಗಾಗಿ ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲ ಜಾಲಿಯಾಗಿರ್ತೀವಿ.
ಹ್ಮ್ ಹ್ಮ್.
ಒಂದು ಬೆಳಗ್ಗೆ ಒಂದು ಅನ್ನ ಭೇದ ಭಾವ ಇಲ್ಲ, ಎಲ್ಲ ಜನನೂ ಬರ್ತಾರೆ.
ಓಕೆ. ವಯಸ್ಸಿನ ಭೇದ ಭಾವ ಏನೂ ಇಲ್ಲ. 60 ವರ್ಷದವರು ಬರ್ತಾರೆ, 40 ವರ್ಷದವರು ಬರ್ತಾರೆ.
ಹೌದು.
ಓಕೆ ಓಕೆ, ಹಾಕೊಳ್ಳಿ.
ಈಗ ಎಣ್ಣೆ ಕಾದಿದೆ, ಹಾಕೋಣ.
ಈ ಮನೆ ಅನ್ನೋ ಒಂದು ಏನದು ಅಲ್ಲಿಂದ ಹೊರಗೆ ಬರಕ್ಕೆ ಒಂದು ಸ್ಕೂಲ್ ಇರುತ್ತೆ, ಕಾಲೇಜಲ್ಲಿ ಬರ್ತೀವಿ.
ಹ್ಞೂ, ಹೌದು. ಹ್ಞೂ,
ಅದಾದ್ಮೇಲೆ ಕೆಲವರು ಮದುವೆ ಮಕ್ಕಳು ಆದ್ಮೇಲೆ ಏನೆಲ್ಲ ಪ್ರತಿಭೆಗಳಿರುತ್ತೆ, ಟ್ಯಾಲೆಂಟ್ ಇರುತ್ತೆ.
ಎಲ್ಲರೂ ತೋರಿಸ್ತಾರೆ. ನಮ್ಮ ಸಂಘಕ್ಕೆ ಬರೋರಿಗೆ ಬೇಗ, ಅದಕ್ಕೋಸ್ಕರ ಎಲ್ಲ ಜನನೂ ಬರ್ತಾರೆ.
ಅವಾಗ ಏನೋ ಒಂದು ಇಂಥ ಒಂದು ವೇದಿಕೆ ಬೇಕು. ಹ್ಮ್ ಹ್ಮ್
ಬಂದು ಎಲ್ಲ ಒಂದು ಗಂಟೆವರೆಗೂ ಎಲ್ಲ ಟೈಮ್ ಪಾಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಾವು ಟ್ರಿಪ್ಪುಗಳೆಲ್ಲ ಹೋಗ್ತೀವಿ ಎಲ್ಲ ಕಡೆಗೂ.
ಹ್ಮ್ ಹ್ಮ್. ಹೌದಾ? ಓಕೆ ಓಕೆ, ಸರಿ ಸರಿ.
ಎಲ್ಲ ಕಡೆಗೂ ಯಾವತ್ತಿದ್ದು ಬೇಕೋ ಬೆಳಗ್ಗೆಯಿಂದ ಸಂಜೆವರೆಗೂ ಹೋಗ್ತೀವಿ.
ಹಾಕ್ಬೋದಾ ಇನ್ನೊಂದು?
ಹಾಕ್ತೀವಿ.
ಹಾಕ್ಬಿಡಿ, ಒಂದೇ ಸತಿ ಬೆಂದ್ಬಿಡುತ್ತಲ್ವಾ? ಹ್ಮ್ ಹ್ಮ್.
ಸೊ ಹಾಗೆ ಉಂಡೆ ಮಾಡಿ ಒಂಥರ ಸ್ವಲ್ಪ ಫ್ಲಾಟ್ ಮಾಡಿ ಹಾಕೋದಾ?
ಉಂಡೆ ಒಂದು ಫ್ಲಾಟ್ ಮಾಡಿ ಹಾಕೋದು ಸರ್.
ಓಕೆ ಓಕೆ, ಸರಿ ಸರಿ. ಓಕೆ, ಇದಿವಾಗ ಇಷ್ಟೊಂದು ಈಗ ಪುದೀನ ಸೊಪ್ಪು ಎಲ್ಲ ಮೆಂತೆ ಸೊಪ್ಪು ಎಲ್ಲ ಹಾಕಿದಿರಲ್ಲಮ್ಮ, ಅದು ಅಂದರೆ ನಮ್ಗೆಲ್ರಿಗೂ ಗೊತ್ತು ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ.
ಹ್ಞೂ ಹೌದು.
ಈ ಥರ ಸೊಪ್ಪುಗಳೆಲ್ಲ ಬೇರೆ ಬೇರೆ ಇನ್ನೇನು ಮಾಡ್ತೀರಾ? ಅದು ಬೇರೆ ಇನ್ನೇನಾದರೂ ತಿಂಡಿ ಆ ಥರ ಎಲ್ಲ ಮಾಡ್ತೀರಾ ಸೊಪ್ಪಿಂದು?
ಸೊಪ್ಪಲ್ಲಿ ಬೇರೆ ಇನ್ನೇನು ತಿಂಡಿ ಮಾಡೋಕ್ಕಾಗಲ್ಲ. ಅದೆಲ್ಲ ಮಾಮೂಲಿ ಹುಳಿ ಸಾರು ಮಾಡ್ತೀವಿ, ಮಸೊಪ್ಪು ಥರ ಮಾಡ್ತೀವಿ ಅದನ್ನು.
ಹುಳಿ ಸಾರು ಅಂಥದ್ದೆಲ್ಲ ಮಾಡೋದು. ಹ್ಮ್ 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 ಹ್ಮ್.
ಆಮೇಲೆ ಇದರಲ್ಲಿ ಚಪಾತಿಗೆ ನಂಚ್ಕೊಳ್ಳೋ ಥರ ಇದಕ್ಕೆ ಹಾಕ್ಬಿಟ್ಟು ಮಾಡ್ತೀವಿ, ಒಂಥರ ಗ್ರೇವಿ ಥರ.
ಇನ್ನೊಂದು ಹಾಕ್ಬೋದಾ? ಹ್ಮ್ ಹ್ಮ್ ಹ್ಮ್
ಸೊಪ್ಪು ಬರೀ ಸೊಪ್ಪುಗಳೇ ಹಾಕ್ಬಿಟ್ಟು ಸ್ವಲ್ಪ ತೊಗರಿಬೇಳೆ ಹಾಕಿ ಟೊಮೆಟೊ ಹಾಕ್ಬಿಟ್ಟು ಆ ಥರ ಮಾಡ್ತೀವಿ.
ಹ್ಮ್ ಹ್ಮ್.
ಹಾಂ, ಅದನ್ನು ಗಟ್ಟಿಗೆ ಮಾಡಿದ್ರೆ ಚಪಾತಿ ಎಲ್ಲ ತಿನ್ಬೋದು.
ಓಕೆ ಓಕೆ. ಹಾಂ ಹಾಂ.
ಅದರಲ್ಲಿ ಸೊಪ್ಪಲ್ಲಿ ಏನು ಬೇಕಾದರೂ ಮಾಡ್ಬೋದು.
ಸೊಪ್ಪು ಯೂಶಲಿ ತುಂಬ ವೆರೈಟೀಸ್ ಮಾಡ್ಬೋದು, ಪ್ಲಸ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಜೀರ್ಣಕ್ಕೆ.
ಒಳ್ಳೆಯದು. ಹೌದು. ಹ್ಞೂ,
ನೀವು ಎಲ್ಲ ಮಾಡಿದ್ದೀರಾ ಡ್ಯಾನ್ಸ್ ಮಾಡೋದು ಆ ಥರ ಎಲ್ಲ?
ನಾವೆಲ್ಲ ಮಾಡ್ತೀವಿ, ಡ್ಯಾನ್ಸ್ ಎಲ್ಲ ಮಾಡ್ತೀವಿ.
ಹೌದಾ?
ಹ್ಞೂ,
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆ ಕಡೆಯೇ ಎಲ್ಲ ತುಂಬ ಚೆನ್ನಾಗಿ ಜಾಲಿಯಾಗಿರ್ತಾರೆ.
ಹ್ಮ್ ಹ್ಮ್
ನಾವು ಮನೆಯಲ್ಲಿ ಬರ್ತ್ಡೇ ಪಾರ್ಟಿ ಅದಕ್ಕೆಲ್ಲ ಹೋಗ್ತೀವಿ. ಆಮೇಲೆ ನಾವು ವಾಕಿಂಗ್ ಹೋಗ್ತೀನಿ ನಾನು ಬೆಳಗಾಗೆದ್ದು.
ಹ್ಮ್ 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 ಹ್ಮ್
ಆ ವಾಕಲ್ಲೇ ನಮಗೆ ಎಲ್ಲ ಫ್ರೆಂಡ್ಸ್ಗಳಿರ್ತಾರೆ, ಅವ್ರ ಜೊತೆನೂ ನಾವು ಕಿಟಿ ಪಾರ್ಟಿ ಅಂತ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ತಿಂಗಳಿಗೊಂದು ಸತಿ ಎಲ್ಲ ಹೋಟೆಲ್ಗೆ, ಸಿನ್ಮಾಕ್ಕೆ ಹೋಗ್ತೀವಿ, ಎಲ್ಲ ಮಾಡ್ತೀವಿ.
ಹ್ಮ್. Okay okay.
ನಮ್ಮನೇಲಿ ತುಂಬ ಸಪೋರ್ಟ್ ಮಾಡ್ತಾರೆ ಅದಕ್ಕೆಲ್ಲ ನಾನು.
ಹಾಂ ಹಾಂ.
ಹಾಗಾಗಿ
ಇದು ಮಹಿಳಾ ಸಮಾಜದಲ್ಲಿ ಇನ್ನೇನು ಏನಾದರೂ ಕಾರ್ಯಕ್ರಮ ಅಂದರೆ ಯಾವ ಥರ, ಅಂದರೆ ಏನಾದರೂ independence day, republic day ಆ ಥರ ಎಲ್ಲ ಮಾಡ್ತೀರಾ?
ಎಲ್ಲ independence day, ರಿಪಬ್ಲಿಕ್ ಡೇ, ಹೌದು. ಆಮೇಲೆ ಗುರು ಪೌರ್ಣಿಮಾ ಅಂತ ಮಾಡ್ತೀವಿ.
ಹ್ಮ್ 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 ಹ್ಮ್.
ಆವಾಗ್ಲೂ ಎಲ್ಲ ನಾವು ಒಂದು ಇದೆಲ್ಲ ಮಾಡಿ ಹಬ್ಬ ಥರ ಮಾಡ್ತೀವಿ.
ಬೇರೆ ಬೇರೆ ಪಬ್ಲಿಕ್ಕಿಗೆಲ್ಲ ಕರಿತೀರಾ, ಬರ್ತಾರಾ?
ಪಬ್ಲಿಕ್ ಎಲ್ಲರನ್ನೂ ಕರಿತೀವಿ, ನಮ್ಮ ಸಂಘದವರೇನೇ ಎಷ್ಟೊಂದು ಜನ ಇದ್ದಾರಲ್ವ, ಅವರು ಅವರ ಫ್ಯಾಮಿಲಿ ಮನೆ ಕಡೆಯವರೆಲ್ಲರೂ ಬರ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಒಂದಿನ ಪೂರ್ತಿ ನಾವು ವರ್ಷ ಅದಕ್ಕೆ ವಾರ್ಷಿಕೋತ್ಸವ ಅಂತ ಮಾಡ್ತೀವಿ.
ಹ್ಮ್ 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 ಹ್ಮ್. ಮಾಡ್ತೀರಾ?
ಹಾಂ, ಆವಾಗಲೂ ಎಲ್ಲ ಇದು ಮಾಡ್ಕೋತೀವಿ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಹಾಂ, ತುಂಬ ಜನ ಬರ್ತಾರೆ ಎಲ್ಲ.
ಓಕೆ.
ನಾನು
ಎಷ್ಟೋ ಸತಿ ಏನಾದರೂ ಆಕ್ಟಿವಿಟೀಸ್ ಮಾಡಿ ಬೇರೆಯವ್ರನ್ನು ಇನ್ವಾಲ್ವ್ ಮಾಡ್ಬೇಕಲ್ವಾ? ಯಾಕಂದ್ರೆ ಎಲ್ಲೋ ಒಂದು ಅವಕಾಶವಾಗಿ.
ನಾವು ಯಾವಾಗಲೂ ಮಾಡ್ತೀವಿ, ಡ್ಯಾನ್ಸ್ ಎಲ್ಲ ಮಾಡ್ತೀವಿ ಅಲ್ಲೇನೇ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಬರ್ತಾರೆ, ಅವಾಗ ಅವರು ಎಲ್ಲ ಮಾತಾಡ್ತಾರೆ, ಅವ್ರಿಗೆ ಗೊತ್ತಿರೋದೆಲ್ಲ ಅವ್ರ ವಿಷಯ ಅವರು ಹೇಳ್ತಾರೆ, ಎಲ್ಲ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. Okay okay.
Full entertainment ಇದೆ ನಮ್ಮದು.
ಒಳ್ಳೊಳ್ಳೆ ಇನ್ಫಾರ್ಮೇಶನು ಕೊಡ್ಬೇಕು, ಎಂಟರ್ಟೈನ್ಮೆಂಟ್ ಮಾತ್ರ ಆಗಬಾರ್ದು.
ಹೌದೌದು. ಹಾಂ,
ಎಷ್ಟೋ ಸಲ ಒಳ್ಳೆಯ ಏನೋದು ಅಂಶಗಳನ್ನ, ಒಳ್ಳೆಯ ವಿಚಾರಗಳನ್ನ ಸಮಾಜಕ್ಕೆ ಕೊಡುವ ಒಂದು ಕಾರ್ಯನೂ ಮಾಡ್ತೀರಾ ನೀವು.
ಹೌದೌದು. ಹ್ಞೂ, ಹೌದೌದು. ಹ್ಞೂ, ನಾವು ಬೇರೆಯವ್ರಿಗೆ ಯಾರಿಗಾರು ಇದು ಏನಾರು ಪೂರ್ ಕಂಡೀಷನ್ ಇರ್ತಾರಲ್ವ, ಅವರಿಗೂ ಎಲ್ಲ ಹೆಲ್ಪ್ ಮಾಡ್ತೀವಿ ನಮ್ಮ ಸಂಘದಿಂದ.
ಓಕೆ ಓಕೆ. ಹಾಂ ಹಾಂ. ಓಕೆ, ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆಲ್ಲ.
ಹ್ಞೂ ಹ್ಞೂ, ಎಲ್ಲ ನಮ್ಮ ಸಂಘದಿಂದ ಎಲ್ಲ ಹೆಲ್ಪ್ ಮಾಡ್ತೀವಿ ಅದೇ ಥರ.
ಹೌದಾ? Okay okay.
ಇದು ಆಗ್ತಾಯಿದೆ ಇವಾಗ,
ಹೌದಾ? ಓಕೆ, ತೆಗಿಬೋದಾ?
ತೆಗಿಯೋಣ.
ಹ್ಮ್ ಹ್ಮ್.
ಒಳ್ಳೆ ಗಮ್ ಅಂತ ಪರಿಮಳ ಬರ್ತಾ ಇದೆ.
ಮೆಂತ್ಯ ವಾಸನೆ ಎಲ್ಲ ತುಂಬ ಚೆನ್ನಾಗಿರುತ್ತೆ,
ಹೌದು ಹೌದು, ಚೆನ್ನಾಗಿ ಇದು ಪುದೀನ ಪುದೀನ ಎಲ್ಲ ಒಳ್ಳೆ ಪರಿಮಳ ಅಲ್ವಾ ಸೊಪ್ಪು.
ಪುದೀನ ವಾಸನೆ. ಹೌದು, ಎಲ್ಲ ಸೊಪ್ಪೆಲ್ಲನೂ ತುಂಬ ಪರಿಮಳ ಬರುತ್ತೆ ಚೆನ್ನಾಗಿ.
ಹ್ಮ್ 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 ಓಕೆ ಓಕೆ. ಹ್ಮ್ ಹ್ಮ್ ಒಂಥರ ಪಕೋಡ ಥರ ಆಯಿತು ನೋಡೋದಕ್ಕೆ ಅಲ್ವಾ?
ಪಕೋಡ ಹೌದು, ಅದೇ ಇಂಗ್ರೀಡಿಯೆಂಟ್ಸ್ ಬೇರೆ ಇರುತ್ತೆ.
ಆ ಕಲರು, ಆ ಟೆಕ್ಸ್ಚರು.
ಹೌದು, ಪಕೋಡಾಗೆ ಬರೀ ಅಕ್ಕಿ ಹಿಟ್ಟೊಂದೇ ಹಾಕ್ತಾರೆ.
ಹೌದೌದು. ಹ್ಮ್ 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 ಓಕೆ ಓಕೆ, ಸರಿ ಸರಿ.
ಇದರಲ್ಲಿ ರವೆ ವಡೆ ಇವಾಗ ಸವಿಯಲು ಸಿದ್ಧ. ನೋಡಿ ತಿನ್ಬಿಟ್ಟು ಹೇಳಿ ಯಾವ ಥರ ಇದೆ ಅಂತ ಹೇಳ್ತೀನಿ.
ಓಕೆ, ಖಂಡಿತವಾಗಿ ರುಚಿ ನೋಡಿ ಹೇಳ್ತೀನಿ.
ಆಯಿತು.
ಓಕೆ, ರುಚಿ ರುಚಿಯಾದ ಗರಿ ಗರಿಯಾದ ರವೆ ವಡೆ ಎದುರಿಗಿದೆ. ಇದನ್ನು ಕಾಯೋದಕ್ಕಾಗತ್ತಾ?
ಇಲ್ಲ,
ಖಂಡಿತ ಇಲ್ಲ. ಯಾಕಂದ್ರೆ ಎಣ್ಣೆ ತಿಂಡಿದು ಏನಿದ್ರು ಫಸ್ಟ್ ತಿಂದು ಬಿಡಬೇಕು.
ಹೌದು, ಬಿಸಿ ಇದ್ದಾಗೆ ತಿಂದರೆ ಟೇಸ್ಟ್ ಜಾಸ್ತಿ, ರುಚಿ ಜಾಸ್ತಿ.
ರುಚಿ. ಹೌದು ಹೌದು. ಹ್ಮ್ ಹ್ಮ್ ಬಿಸಿ ಬಿಸಿ ಇದೆ, ಘಮ್ ಅಂತ ಪರಿಮಳ ಬೇರೆ ಬರ್ತಾ ಇದೆ. ತುಂಬ ರುಚಿ ಇದೆ. ಇದು ಹೇಳಬೇಕು ಅಂದರೆ ಇದು 5-6 ವಡೆ ಮಾಡಿಟ್ಟಿದ್ದೀರಲ್ಲ, ನಾನು ಒಬ್ಬಳೇ ತಿನ್ಬೋದು ಅಷ್ಟು ರುಚಿ ಇದೆ. ಆ ಸೊಪ್ಪೆಲ್ಲ ಹಾಕಿದ್ದೀರಾ, ಒಂದೊಂದು ಸೊಪ್ಪು ಒಂದೊಂದು ಪರಿಮಳ ಕೊಡ್ತಾ ಇದೆ.
ಹೌದು
ನಿಜವಾಗ್ಲೂ ಇದನ್ನ ಮಾಡಲೇಬೇಕು. ಸೊಪ್ಪು ತಿನ್ನಬೇಕು ಅಂತ ಇಂಟ್ರೆಸ್ಟ್ ಇರೋರು, ರುಚಿನೂ ಬೇಕು ಅನ್ನೋರು ಖಂಡಿತ ಇದನ್ನ ಮಾಡ್ಕೊಂಡು ತಿನ್ಬೇಕು.
ಹೌದು, ರುಚಿ ಇರುತ್ತೆ. ಎಷ್ಟು ತಿಂದರೂ ಏನೂ ತೊಂದರೆ ಆಗೋದಿಲ್ಲ, ಸೊಪ್ಪುಗಳಿರೋದ್ರಿಂದ ಆದ್ರೂ ಇದಾಗಲ್ಲ.
ತೊಂದರೆ ಅಲ್ಲ, ಒಂದ್ 2 kg ಜಾಸ್ತಿ ಆಗ್ತಾರೆ ಎಣ್ಣೆ ತಿಂಡಿ ಅಲ್ವಾ, ಪರವಾಗಿಲ್ಲ ಬಿಡಿ, ಅಪರೂಪ ತಿನ್ಕೊಳ್ಳೋಣ.
ಹೌದು.
ತುಂಬ ರುಚಿಯಾಗಿದೆ ಅಮ್ಮ, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಇನ್ನೊಂದು ಅಡುಗೆ ಮಾಡ್ತೀನಿ, ಏನದು?
ಬೇಬಿ ಕಾರ್ನ್ ಫಿಂಗರ್ ಚಿಪ್ಸ್ ಅಂತ.
ಬೇಬಿ ಕಾರ್ನ್ ಫಿಂಗರ್ chips.
Finger chips
Okay, ಏನೆಲ್ಲ ಸಾಮಗ್ರಿಗಳು ಬೇಕು?
ಇದಕ್ಕೆ ಬೇಬಿ ಕಾರ್ನ ಸಣ್ಣಗೆ ಹೆಚ್ಕೊಂಡಿದ್ದೀವಿ, ಸಣ್ಣದು
ಹ್ಞೂ ಹ್ಞೂ ಸಣ್ಣದಂದರೆ ಒಂಥರ ಉದ್ದುದ್ದಕ್ಕೆ ಸೀಳ್ಕೊಂಡಿದ್ದೀರಲ್ಲ?
ಉದ್ದುದ್ದಕ್ಕೆ ಕೈಗೆ ಹಿಡ್ಕೊಳ್ಳೋ ಹಾಗೆ ಸಣ್ಣ ಸಣ್ಣಗೆ ಹೆಚ್ಕೊಂಡಿದ್ದೀನಿ.
ಓಕೆ, ಸರಿ.
ಅದಕ್ಕೆ ಕಾರ್ನ್ಫ್ಲೋರ್ ಬೇಕು.
ಹ್ಞೂ ಹ್ಞೂ
ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲೆ, ಉಪ್ಪು, ಟೇಸ್ಟ್ಗೆ ಒಂಚೂರು ಸಕ್ಕರೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓ, ಸಕ್ಕರೆನೂ ಬೇಕಾ ಅದಕ್ಕೆ?
ಸಕ್ಕರೆ ಸ್ವಲ್ಪ ಮಕ್ಕಳೆಲ್ಲಾರು ತಿಂತಾರಲ್ವ, ಚೆನ್ನಾಗಿರುತ್ತೆ.
ಹೌದಾ? ಹ್ಞೂ ಹ್ಞೂ
ಅದು ಜಾಸ್ತಿ ಮಕ್ಕಳೇ ತಿನ್ನೋದು ಇದನ್ನು.
ಹ್ಞೂ ಯಾಕೆ ನನಗೆ ಇವತ್ತು ಮಕ್ಕಳಿದ್ದಾರೆ ಇಲ್ಲಿ, ನಾನು ತಿನ್ನೋದು ಬೇಡವಾ?
ಅಲ್ಲ, ಅದು ಜಾಸ್ತಿ ತಿನ್ನೋದು ಮಕ್ಕಳಿಗೆ ಬೇರೆ ಏನು ತಿನ್ನಲ್ಲ ಅವರು.
ಓಕೆ. ಹ್ಞೂ ಹ್ಞೂ ಇಷ್ಟಪಟ್ಟು ತಿಂತಾರೆ ಅಂತ.
ಇಂಥದ್ದು ಮಾಡಿಕೊಟ್ರೆ ಬೇಗ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಹಾಕಿದ್ರೆ ಅವಕ್ಕೆ ರುಚಿ ಚೆನ್ನಾಗಿ ಬರುತ್ತೆ.
ಓಕೆ, ಸರಿ. ಇದೆಲ್ಲ ಯಾವ ಪ್ರಮಾಣ? ಒಂದೊಂದು ಕಪ್ ಆ ಥರನಾ?
ಇದರಲ್ಲಿ ಇಲ್ಲ, ಇದಕ್ಕೆ ಕಾರ್ನ್ಫ್ಲೋರು ಸರಿ ಪ್ರಮಾಣ ಹಾಕ್ಕೋಬೇಕು.
ಹ್ಞೂ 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 ಹ್ಞೂ
ಅದಕ್ಕೆ ಜೊತೆಗೆ ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ಕೋಬೇಕು, ಮೈದಾ ಹಿಟ್ಟು ಅದಕ್ಕೆ ಸಮ ಹಾಕ್ಕೋಬೇಕು.
ಓಕೆ, ಯಾವುದಕ್ಕೆ ಸಮ?
ಮೈದಾ ಹಿಟ್ಟು ಕಾರ್ನ್ಫ್ಲೋರು ಸಮ ಹಾಕ್ಕೋಬೇಕು.
ಓಕೆ, ಮೈದಾ ಮತ್ತು ಕಾರ್ನ್ಫ್ಲೋರ್ ಸೇಮ್ ಆಗಿ, ಅಕ್ಕಿ ಬರೀ ಕ್ರಿಸ್ಪಿನೆಸ್ಗೋಸ್ಕರ ಒಂದೆರಡು ಚಮಚ ಅಷ್ಟೇ ಅಲ್ವಾ?
ಹೌದು, ಕ್ರಿಸ್ಪಿಗೋಸ್ಕರ ಒಂಚೂರು ಹಾಕ್ಕೋಬೇಕು. ಹೌದೌದು.
ಓಕೆ, ಹಾಗಾದರೆ ಶುರು ಮಾಡೋಣ. ಏನು ಬೇಕು ನಿಮ್ಗೆ ಇವಾಗ?
ನನಗೆ ಒಂದು ಬೌಲ್ ಬೇಕು
ಓಕೆ, ತಗೊಳ್ಳಿ.
ಕಲ್ಸ್ಕೊಳ್ಳೋಕೆ, ಹಿಟ್ಟು ಕಲ್ಸ್ಕೊಳ್ಳೋಣ.
ಹ್ಞೂ ಹ್ಞೂ ಏನೆಲ್ಲ ಬೇಕು, ಯಾವುದೆಲ್ಲ ಹಿಟ್ಟು ಎಲ್ಲದೂ ಹಾಕ್ತೀರಾ ಈಗ?
ಫಸ್ಟು ಕಾರ್ನ್ಫ್ಲೋರ್ ಹಾಕ್ಕೋತೀನಿ.
ಓಕೆ, ತಗೊಳ್ಳಿ.
ಕಾರ್ನ್ಫ್ಲೋರ್ ಒಂದು. ಹ್ಞೂ ಹ್ಞೂ.
ಕಾರ್ನ್ಫ್ಲೋರ್ ಹಾಕ್ಕೋತಾ ಇದ್ದೀನಿ ಇವಾಗ.
ಸರಿ ಸರಿ.
ಇದಕ್ಕೆ ಸಮವಾಗಿ ಮೈದಾ ಹಿಟ್ಟು ಒಂದು ಸ್ವಲ್ಪ ಹಾಕ್ತಿದ್ದೀನಿ.
ಹ್ಞೂ ಹ್ಞೂ. ಓಕೆ.
ಓಕೆ,
ಮೈದಾ ಹಿಟ್ಟು 1 ಕಪ್, ಎಷ್ಟು ಹಾಕ್ಕೊಂಡಿದ್ರು ಅಷ್ಟು.
ಅಷ್ಟು ಮೈದಾ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು,
ಹ್ಞೂ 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 ಹ್ಞೂ. ಯೂಶ್ವಲಿ ಒಂದೆರಡು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಗರಿ ಗರಿ ಆಗುತ್ತೆ ಅನ್ನೋ ರೀಸನ್ಗೆ.
ಒಂದೆರಡು ಸ್ಪೂನ್, ಗರಿ ಗರಿ ಬರುತ್ತೆ ಅಂತ ಅಷ್ಟು.
ಓಕೆ, ಸರಿ.
ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೋತೀನಿ.
ಹ್ಞೂ ಹ್ಞೂ. ಇದೇನದು ಫಿಂಗರ್ ಚಿಪ್ಸ್ ಅಂತ ಹೇಳಿದರೆ ನೀವೇ ಎಲ್ಲಿ ಕಲ್ತ್ರಿ ನೀವು ಇದನ್ನು?
ಇದನ್ನು ನಮ್ಮ ಅಕ್ಕನ ಮಗಳು ಮಾಡಿದ್ಲು.
ಹ್ಞೂ ಹ್ಞೂ ಹ್ಞೂ.
ಅವಳು ತುಂಬ ಒಂದು ಸತಿ ಕೊಟ್ಟಿದ್ಲು, ಚೆನ್ನಾಗಿತ್ತು. ಇದ್ರಲ್ಲಿ ಆಲೂಗಡ್ಡೆನಲ್ಲಿ ಜಾಸ್ತಿ ಮಾಡ್ತೀವಿ ಇದನ್ನು, ಹಾಗಾಗಿ ಸ್ವಲ್ಪ ಗರಂ ಮಸಾಲೆ ಬೇಬಿ ಕಾರ್ನಲ್ಲಿ ಮಾಡೋಣ ಅಂತ ಮಾಡಿದ್ವಿ.
ಓಕೆ. ಹ್ಞೂ ಹ್ಞೂ. ನೀವೇ ಅದನ್ನು ಬೇಬಿ ಕಾರ್ನ್ ಹಾಕಿ. ಓಕೆ, ಸರಿ ಸರಿ. ಓಕೆ.
ಇದು ಗರಂ ಮಸಾಲೆ ಹಾಕ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ
ಸ್ವಲ್ಪ ಉಪ್ಪು,
ಹ್ಞೂ. ರುಚಿಗೆ ಎಷ್ಟು ಬೇಕೋ ಅಷ್ಟು.
ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು.
ಹ್ಞೂ ಹ್ಞೂ
ಸ್ವಲ್ಪ ಸಕ್ಕರೆ ಹಾಕ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ. ಓಕೆ.
ಸ್ವಲ್ಪ ನೀರು ಕೊಡಿ. ಈಗ ಇದನ್ನು ಕಲಿಸ್ಕೊಳ್ಳೋಣ. ಇವಾಗ
ಹ್ಞೂ ಹ್ಞೂ ಹ್ಞೂ. ಯಾವ ಥರ ಇದು? ಒಂಥರ ಬೋಂಡದ ಥರನ ಹಿಟ್ಟು ಯಾವ ಥರ?
ಹಿಟ್ಟು, ಬೋಂಡ ಹಿಟ್ಟು ಕಲಿಸ್ಕೊತೀವಲ್ಲ, ಆ ಥರ ಅದನ್ನು ಹಾಗೆ ಮಾಡ್ಬೋದು.
ಆ ಥರನೇ. ಓಕೆ.
ಹಾಗೆ ಮಾಡೋದಕ್ಕಿಂತ ಇದನ್ನು ಫಿಂಗರ್ ಚಿಪ್ಸು ಅಂದರೆ ಆಲೂಗಡ್ಡೆ ಬರೀ ಕಟ್ ಮಾಡಿಬಿಟ್ಟು ಎಣ್ಣೆನಲ್ಲಿ ಕರೀತಾರೆ.
ಯಾವುದನ್ನ? ಹ್ಞೂ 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 ಹ್ಞೂ.
ಇದನ್ನು ಸಪ್ರೇಟಾಗಿ ಈ ಥರ ಮಾಡೋಣ, ಡಿಫ್ರೆಂಟಾಗಿರುತ್ತೆ ಅಂತ ಹೇಳಿ ಹೀಗೆ ಮಾಡ್ಕೊಂಡ್ವಿ.
ಹಾಂ ಹಾಂ. ಓಕೆ ಓಕೆ. ನೀವು ಹೇಳೋದು ಈ ಫ್ರೆಂಚ್ ಫ್ರೈಸ್ ಅಂತ ಮಾಡ್ತಾರಲ್ಲ, ಆವಾಗ ಅವ್ರು ಹಿಟ್ಟಿದೇನು ಕೋಟಿಂಗ್ ಇರಲ್ಲ, ಡೈರೆಕ್ಟಾಗಿ ಅದನ್ನು ಎಣ್ಣೆಯಲ್ಲಿ ಮಾಡ್ತೇವೆ.
ಹಾಂ, ಹಿಟ್ಟು ಕೋಟಿಂಗ್ ಇರಲ್ಲ ಅದರಲ್ಲಿ. ಹೌದು, ಹಾಂ, ಹಾಗೆ ಇರುತ್ತೆ.
ಹ್ಞೂ ಹ್ಞೂ
ಇದನ್ನು ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ ಮಾಡಿ ನೋಡಿದ್ವಿ, ಚೆನ್ನಾಗಿ ಬಂತು.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಇದನ್ನು ಮಾಡ್ಕೊಂಡು
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಮತ್ತು ಈಗ ಬೇಬಿ ಕಾರ್ನ್ ಅಂತೂ ಎಲ್ಲ ಕಡೆ ಸಿಗತ್ತಲ್ವಾ, ಈಸಿಲಿ ಇರುತ್ತೆ.
ಎಲ್ಲ ಕಡೆ ಸಿಗುತ್ತೆ. ಹೌದು, ಇದು ಆರೋಗ್ಯಕ್ಕೆ ಒಳ್ಳೆಯದೇನೆ, ಒಳ್ಳೆಯದು.
ಸೊ ಆ ರೀತಿ ಮಾಡ್ಕೊಂಡು ಕಾರ್ನ್ ಒಳ್ಳೆಯದೇ. ಮತ್ತು ನೀವು ಹೇಳಿದಾಗೆ, ಆಗ ಹೇಳಿದಾಗ ಮಕ್ಕಳಿಗೆ ಯೂಶಲಿ ಆ ಕಾರ್ನ್ ಒಂಥರ ಏನದು ಕ್ರಂಚಿ ಫೀಲ್ ಅಂತಾರಲ್ಲ, ಕರುಮ್ ಕರುಮ್ ಅಂತ ಆಗ್ಬಿಟ್ರಂತೂ ತುಂಬ ಇಷ್ಟ.
ಹೌದು, ಮಕ್ಕಳಿಗೆ ಕಾರ್ನ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಹೌದು, ಹಾಂ, ಸಿಗುತ್ತೆ. ಹೌದು, ಬೇಬಿ ಕಾರ್ನು, ಇನ್ನೊಂದು ಸ್ವೀಟ್ ಕಾರ್ನೆಲ್ಲ ತಿಂತಾರಲ್ಲ, ಹಾಗೆ ಇದು ಅಂದರೆ ತುಂಬ ಇಷ್ಟಪಡ್ತವೆ.
ಹ್ಞೂ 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 ಹ್ಞೂ. ಓ, ಇದೊಂಥರ ಇನ್ನೂ ನೀರು ನೀರು ಆ ಹಿಟ್ಟು ಆಗಬೇಕು.
ಹಾಂ, ನೀರು ನೀರಾಗೇ ಇರಬೇಕು, ಅದು ಹಾಕ್ದಂಗೂ ಇರಬೇಕು, ಹಾಕ್ದೇ ಇದ್ದಂಗೂ ಸ್ವಲ್ಪ ಅದಕ್ಕೆ ಇದಾಗಿದ್ರೆ ಸಾಕು.
ಓಕೆ. ಹ್ಞೂ ಹ್ಞೂ. ಓಕೆ, ಒಂಥರ ತೆಳು ಲೇಯರ್ ಬೇಕು ಅಂತ.
ಹೌದು,
ಓಕೆ, ಹಿಟ್ಟು ರೆಡಿ ಆಗಿದೆಯಾ ಇವಾಗ?
ಈಗ ರೆಡಿಯಾಗಿದೆ. ಒಲೆ ಹಚ್ಕೊಂಡು ಇದು ಎಣ್ಣೆಯಲ್ಲಿ ಇದನ್ನ ಕರಿಬೇಕಷ್ಟೆ.
ಹ್ಞೂ ಹ್ಞೂ. ಓಕೆ ಓಕೆ ಅಮ್ಮ, ಹಚ್ಕೊಂಬಿಡಿ ಒಲೆನ.
ಹಚ್ಕೊಳ್ಳೋಣ,
ಹ್ಞೂ
ಸ್ವಲ್ಪ ಎಣ್ಣೆ ಕಾಯಬೇಕು.
ಹ್ಞೂ ಹ್ಞೂ. ಸರಿ ಸರಿ. ಇದಿವಾಗ
ಇದನ್ನು ಎಲ್ಲ ಇದಕ್ಕೆ ಹಾಕ್ಕೊಳ್ಳೋಣ.
ಓಕೆ, ಫಸ್ಟಿಗೆ ನೀವು ಹಾಕೊಂಡ್ಬಿಡ್ತೀರಾ?
ಫಸ್ಟಿಗೆ ಇದಕ್ಕೆ ಹಾಕ್ಕೊಂಬಿಟ್ರೆ, ಒಂದೊಂದೇ ಹಾಕ್ಕೊಳ್ಳೋಕ್ಕಿಂತ ಈ ಥರ ಹಾಕ್ಕೊಂಬಿಟ್ರೆ ಒಂದೊಂದೇ ಬಿಡೋಕ್ಕೆ ಸರಿ ಬರುತ್ತೆ ಎಣ್ಣೆಯಲ್ಲಿ.
ಹ್ಞೂ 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 ಹ್ಞೂ. ಓಕೆ ಓಕೆ, ಸರಿ ಸರಿ.
ಸ್ವಲ್ಪ ಎಣ್ಣೆ ಕಾಯಬೇಕಲ್ವಾ?
ಕಾಯಬೇಕು ಎಣ್ಣೆ ಸ್ವಲ್ಪ ಕಾದರೆ, ಎಣ್ಣೆ ಕಾಯದೇ ಇದ್ದರೆ ಬೇಯಲ್ಲ ಸರಿಯಾಗಿ.
ಹೌದೌದು. ಹ್ಞೂ ಹ್ಞೂ. ಇನ್ನೇನು ಮಾಡ್ತೀರಾ ಈ ಥರ ಎಲ್ಲ? ಬೋಂಡ ಎಲ್ಲ ಮಾಡ್ತೀರಾ? ಪಕೋಡ?
ಬೋಂಡ, ಪಕೋಡ ಎಲ್ಲ ಅಡುಗೆನೂ ಮಾಡ್ತೀನಿ ನಾನು.
ಹ್ಞೂ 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 ಹ್ಞೂ
ಪ್ರತಿಯೊಂದು ನಾವು ಹಬ್ಬಗಳಲ್ಲೂ ಅಷ್ಟೇ, ಆಚೆ ಕಡೆ ಎಲ್ಲ ಏನೂ ತರ್ಸೋಕ್ಕೋಗಲ್ಲ, ಎಲ್ಲ ನಮ್ಮ ಮನೇಲೇ ಮಾಡ್ತೀನಿ.
ಹ್ಞೂ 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 ಹ್ಞೂ. ಎಲ್ಲ ತಿಂಡಿಗಳನ್ನು ಇಷ್ಟನಾ?
ನನಗೆ ಒಬ್ಬಟ್ಟೆಲ್ಲ ಮಾಡೋಕ್ಕೆ ತುಂಬ ಇಷ್ಟ.
ಹಾಂ, ಓಕೆ ಓಕೆ.
ಗೌರಿ ಹಬ್ಬದಲ್ಲಿ, ಉಗಾದಿ ಹಬ್ಬದಲ್ಲಿ ಸ್ವಲ್ಪ ಸ್ವಲ್ಪನೇ ಮನೇಲೇ ಮಾಡ್ತೀನಿ.
ಹ್ಞೂ ಹ್ಞೂ.
ಒಂದು 8-10 ಅಷ್ಟೇ, ನಮಗೆ 3 ಜನಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡ್ತೀನಿ ಮನೇಲಿ.
ಹಾಂ ಹಾಂ ಹಾಂ. ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ತಿನ್ನೋದು, ಸುಮ್ಮನೆ ಜಾಸ್ತಿ ಮಾಡ್ಕೊಳ್ಳೋದು ಮಾಡಿದ್ದೀವಿ
ಆಚೆ ಕಡೆಯಿಂದ ತಂದು ತಿನ್ನೋದು ಅದೆಲ್ಲ ನಂಗೆ ಇಷ್ಟ ಆಗಲ್ಲ.
ಇಷ್ಟ ಇಲ್ಲ. ಹ್ಞೂ ಹ್ಞೂ ಹ್ಞೂ.
ಅದನ್ನೆಲ್ಲ ಇವಾಗೇನು ಎಲ್ಲ ಕಡೆ ಸಿಗುತ್ತಲ್ವ, ಅದಕ್ಕೆ ಏನು ಮಾಡ್ತಾರೆ, ಮನೇಲಿ ಮಾಡೋದೇ ಬಿಟ್ಬಿಟ್ಟಿದ್ದಾರೆ ಎಲ್ಲನೂ.
ಸಿಗುತ್ತೆ. ಹೌದು ಹೌದು, ಕರೆಕ್ಟು.
ಹಾಗಾಗಿ ಹಬ್ಬ ವಾರದಲ್ಲಿ ಮನೆಯಲ್ಲಿ ಅದೆಲ್ಲ ಮಾಡಿದ್ರೆ ಒಂದು ಕಳೆ ಮನೆಯಲ್ಲಿ.
ಹ್ಞೂ. ಹೌದು, ನಿಜವಾಗ್ಲೂ ಮನೇಲಿ ಒಂದು ಸ್ವೀಟ್ ಮಾಡ್ತಾ ಇದ್ದಾರೆ ಅಂದರೆ ಒಂದು ಅಮ್ಮ ಏನೋ ಒಂದು ಏನದು ಬೆಲ್ಲದ ಪರಿಮಳ, ಸಕ್ಕರೆ ಪರಿಮಳ ಎಲ್ಲ ಬರುವಾಗ ಒಂಥರ ಖುಷಿ ಆಗತ್ತೆ, ಹಬ್ಬದ ವಾತಾವರಣ ಇರುತ್ತೆ.
ಹೌದು. ಪರಿ ವಾಸ ಬರ್ತಿರುತ್ತೆ. ಹೌದು, ಖುಷಿಯಾಗತ್ತೆ. ಹಬ್ಬದ ವಾತಾವರಣ ಇರುತ್ತೆ ಮನೆಯಲ್ಲೆಲ್ಲ, ಚೆನ್ನಾಗಿದೆ, ಹೊಟ್ಟೆ ತುಂಬ ತಿಂತಾರೆ ಮನೆಯಲ್ಲಿ.
ಹ್ಞೂ ಹ್ಞೂ. ಹೌದು. ಹ್ಞೂ
ಆಚೆ ಕಡೆಯಿಂದ ತಂದರೆ ಎಷ್ಟು ತಿನ್ನೋಕ್ಕಾಗತ್ತೆ ಅಲ್ವಾ?
ಹ್ಞೂ ಹ್ಞೂ
ಹಾಗಾಗಿ ರುಚಿನೂ ಚೆನ್ನಾಗಿರುತ್ತೆ ಮನೇಲಿ ಮಾಡಿದ್ರೆ.
ಹ್ಞೂ ಹ್ಞೂ.
ಕೊಂಡ್ಕೊಳ್ಳೋದು ಎಷ್ಟಾಗಲಿ ಅಷ್ಟೇ ಇರುತ್ತಲ್ವ, ಹಾಗಾಗಿ ಮನೇಲಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹೌದೌದು ಹೌದು.
ಅದೇ.
ಹಾಂ, ಎಣ್ಣೆ ಕಾದಿದೆಯಮ್ಮ?
ಎಣ್ಣೆ ಕಾದಿದೆ ಇವಾಗ, ಇದು ಹಾಕ್ಕೊಳ್ಳೋಣ ಈಗ.
ಓಕೆ. ಹಾಂ, ಸರಿ ಸರಿ, ಹಾಕ್ಕೊಳ್ಳಿ. ಆಗಿದೆಯಾ? ಗೋಲ್ಡನ್ ಕಲರ್ ಬರ್ತಾ ಇದೆ ಅಲ್ವಾ?
ಗೋಲ್ಡನ್ ಕಲರ್ ಬರ್ತಾಯಿದೆ.
ಹ್ಞೂ ಹ್ಞೂ
ಇದನ್ನು ನಿಧಾನಕ್ಕೆ ಇಟ್ಕೋಬೇಕು, ಒಂದು ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡ್ರೆ ಚೆನ್ನಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ.
ಹ್ಞೂ ಹ್ಞೂ. Okay okay. ಹ್ಞೂ ಹ್ಞೂ. ಬೇಬಿಕಾರ್ನ್ ಸ್ವಲ್ಪ ಬೇಗನೆ ಬೇಯುತ್ತಲ್ವಾ? ಅದು ನೀವು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀರಲ್ವಾ?
ಸಣ್ಣದಾಗಿ ಕಟ್ ಮಾಡಿರೋದ್ರಿಂದ ಬೇಗ ಆಗುತ್ತೆ.
ಹ್ಞೂ ಹ್ಞೂ
ಇಡೀ ಒಂದೊಂದು ಪೂರ್ತಿ ಹಾಕಿದ್ರೆ ಸ್ವಲ್ಪ ನಿಧಾನ ಆಗುತ್ತೆ.
ಹ್ಞೂ. ಹೌದು ಹೌದು.
ಇದಾಗಿದೆ, ನಾನು ತೆಗಿತಾ ಇದ್ದೀನಿ.
ಓಕೆಮ್ಮ. ನೀವು ಹೇಳಿದಾಗೆ ಈ ತೆಳು ಮಾಡಿರೋದ್ರಿಂದ ಹಿಟ್ಟು ಜಾಸ್ತಿ ಕೋಟಿಂಗ್ ಇಲ್ಲ ಅಲ್ವಾ?
ಹೌದು, ಕೋಟಿಂಗ್ ಇರೋದಿಲ್ಲ. ಜಾಸ್ತಿ ಇದ್ದರೆ ಒಂಥರ ಬೋಂಡ ಥರ ಆಗಿಬಿಡುತ್ತೆ.
ಹ್ಞೂ ಹ್ಞೂ. ಬೋಂಡ ಆಗ್ಬಿಡುತ್ತೆ ಅದು ಫಿಂಗರ್ ಚಿಪ್ಸ್ ಅನ್ನ.
ಹೌದು, ಇದಕ್ಕೆ ಸುಮ್ಮನೆ ಅದಕ್ಕೆ ಕೋಟಿಂಗ್ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ. Okay okay
ಇವಾಗ ಗರ್ಗರಿಯಾದ ಬೇಬಿ ಕಾರ್ನ್ ಫಿಂಗರ್ ಚಿಪ್ಸ್ ರೆಡಿಯಾಗಿದೆ. ತಿಂದು ನೋಡಿ, ರುಚಿ ನೋಡಿ ಹೇಳಿ ಹೇಗಿದೆ ಅಂತ.
ಓಕೆ. ಖಂಡಿತವಾಗ್ಲೂ ಹೇಳ್ತೀನಿ.
ಅಂತ
ಬಿಸಿ ಬಿಸಿ ಇದೆ. ನೀವು ಹೇಳಿದಾಗೆ ಗರಿ ಗರಿ ಮತ್ತು ಬಿಸಿ ಬಿಸಿ ಮತ್ತು ಅದರೊಟ್ಟಿಗೆ ರುಚಿ ರುಚಿಯಾಗೂ ಇದೆ.
ರುಚಿ ರುಚಿ
ತುಂಬ ರುಚಿಯಾಗಿ ಮಾಡಿದ್ದೀರಾ. ಮಕ್ಕಳು ಮಕ್ಕಳು ಅಂತ ಹೇಳಿದ್ರೆ ಇಲ್ಲ, ದೊಡ್ಡವರಿಗೆ ತುಂಬ ಇಷ್ಟ ಆಗತ್ತೆ.
ದೊಡ್ಡವರು ತಿನ್ಬೋದು,
ತುಂಬ ಚೆನ್ನಾಗಿದೆ.
ಸ್ವಲ್ಪ ಮೈಲ್ಡಾಗೇ ಇದೆ. ನೀವು ಹೇಳಿದರೆ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಒಳಗೆ ಒಂಥರ ಸ್ಪೈಸಿನೆಸ್ ಕಡಿಮೆ ಇದೆ, ಬಟ್ ಹಾಕ್ಕೊಳ್ಬೋದು, ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ.
ಬೇಕಾದರೆ ಹಾಕ್ಕೋಬೋದು, ಜಾಸ್ತಿ ಹಾಕ್ಕೋಬೋದು.
ತುಂಬ ಚೆನ್ನಾಗಿದೆ ಅಮ್ಮ. ಸೊ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ಅಡುಗೆಗಳನ್ನ ಮಾಡಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಿಮಗೂ ಕೂಡ ತುಂಬ ಧನ್ಯವಾದಗಳು. ನಮಗೆ ಒಂದು ಅವಕಾಶ ಕೊಟ್ಟಿರೋದ್ರಿಂದ ತುಂಬ ಇಷ್ಟ ಆಗುತ್ತೆ, ನಮಗೂ ಮಾಡಿದ್ದಕ್ಕೆ ಒಂದು ಇದಾಗುತ್ತೆ, ಅದರಿಂದ ನಮಗೂ ತುಂಬ ಖುಷಿಯಾಯಿತು.
ರವೆ ವಡೆ ಮಾಡಲು ಬೇಕಾಗುವ ಪದಾರ್ಥಗಳು: ಚಿರೋಟಿ ರವೆ ಅರ್ಧ ಕಪ್, ಮೈದಾ ಹಿಟ್ಟು ಅರ್ಧ ಕಪ್, ಅಕ್ಕಿ ಹಿಟ್ಟು ಅರ್ಧ ಕಪ್, ಈರುಳ್ಳಿ 1 ಕಪ್, ಸಬ್ಸಿಗೆ ಸೊಪ್ಪು ಅರ್ಧ ಕಪ್, ಮೆಂತ್ಯ ಸೊಪ್ಪು ಅರ್ಧ ಕಪ್, ಕೊತ್ತಂಬರಿ ಸೊಪ್ಪು ಅರ್ಧ ಕಪ್, ಹಸಿಮೆಣಸಿನಕಾಯಿ 2 ಚಮಚ, ತೆಂಗಿನ ತುರಿ ಅರ್ಧ ಕಪ್, ಉಪ್ಪು ರುಚಿಗೆ ತಕ್ಕಷ್ಟು. ರವೆ ವಡೆ ಮಾಡುವ ವಿಧಾನ: ಒಂದು ಬೌಲ್ಗೆ ಚಿರೋಟಿ ರವೆ, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಕರಿಬೇವಿನ ಸೊಪ್ಪು, ತೆಂಗಿನ ತುರಿ, ಉಪ್ಪು ರುಚಿಗೆ ಹಸಿಮೆಣಸಿನಕಾಯಿ, ನೀರು ಹಾಕಿ ಗಟ್ಟಿಯಾಗಿ ಕಲಸಿಕೊಳ್ಳಿ. ನಂತರ ಕಾದ ಎಣ್ಣೆಯಲ್ಲಿ ಕರೆದರೆ ರುಚಿ ರುಚಿಯಾದ ಗರಿ ಗರಿಯಾದ ರವೆ ವಡೆ ಸವಿಯಲು ಸಿದ್ಧ. ಬೇಬಿ ಕಾರ್ನ್ ಫಿಂಗರ್ ಚಿಪ್ಸ್ ಮಾಡಲು ಬೇಕಾಗುವ ಪದಾರ್ಥಗಳು: ಬೇಬಿ ಕಾರ್ನ್ 1 ಕಪ್, ಕಾರ್ನ್ ಫ್ಲೋರ್ ಅರ್ಧ ಕಪ್, ಮೈದಾ ಹಿಟ್ಟು ಅರ್ಧ ಕಪ್, ಅಕ್ಕಿ ಹಿಟ್ಟು 2 ಚಮಚ, ಅಚ್ಚ ಖಾರದ ಪುಡಿ 2 ಚಮಚ, ಗರಂ ಮಸಾಲ 1 ಚಮಚ, ಉಪ್ಪು ರುಚಿಗೆ ತಕ್ಕಷ್ಟು, ಸಕ್ಕರೆ ಸ್ವಲ್ಪ. ಬೇಬಿ ಕಾರ್ನ್ ಫಿಂಗರ್ ಚಿಪ್ಸ್ ಮಾಡುವ ವಿಧಾನ: ಒಂದು ಬೌಲ್ಗೆ ಕಾರ್ನ್ ಫ್ಲೋರ್, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಅಚ್ಚ ಖಾರದ ಪುಡಿ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ನೀರು ಹಾಕಿ ತೆಳುವಾಗಿ ಕಲಸಿಕೊಳ್ಳಿ. ನಂತರ ಸಣ್ಣಗೆ ಕತ್ತರಿಸಿದ ಬೇಬಿ ಕಾರ್ನ್ ಹಾಕಿ ನೆನೆಯಲು ಬಿಡಿ. ನಂತರ ಕಾದ ಎಣ್ಣೆಯಲ್ಲಿ ಕರೆದರೆ ಗರಿಗರಿಯಾದ ರುಚಿ ರುಚಿಯಾದ ಬೇಬಿ ಕಾರ್ನ್ ಫಿಂಗರ್ ಚಿಪ್ಸ್ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಎರಡು ಹೊಸ ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.